ಎಲ್ರಿಗೂ ಕೂಡ ನಮಸ್ತೆ ಸ್ನೇಹಿತರೆ. ಹೆಸರು ಅಶ್ವಿನಿ ಅಂತ ಹೇಳಿ, ಶಿವಮೊಗ್ಗ ಭಾಗದಿಂದ. ನಾನು ಹೀಗೆ ಒಬ್ಬರಿಗೆ ಹಾವೇರಿ ಭಾಗದಲ್ಲಿರುವಂತ ಶಾರದಮ್ಮ ಅವ್ರಿಗೆ ಪ್ರಾಡಕ್ಟ್ ಅನ್ನ ಕೊಟ್ಟಿದ್ದೆ. ಅವ್ರಿಗೆ ಪ್ರಾಡಕ್ಟ್ ಹೇಗೆ ರಿಸಲ್ಟ್ ಬಂದಿದೆ ಅಂತ ಹೇಳಿ ನಿಮ್ಮ ಕಣ್ಣೆದುರುಗಡೆ ಅವರಿದ್ದಾರೆ. ಸೊ ಅವ್ರ ಬಾಯಲ್ಲಿ ಕೇಳೋಣ. ಹಾಗೆ ಅವ್ರಿಗೆ ಪ್ರಾಡಕ್ಟ್ ರೀಚ್ ಮಾಡಿದಂತ ವ್ಯಕ್ತಿ ಆಗಿರ್ಬೋದು, ಅಥವಾ ಅವ್ರಿಗೆ ಹೇಗೆ ಸಜೆಷನ್ ಮಾಡಿದ್ರು, ಅವರ ಪರಿಸ್ಥಿತಿಯ ಒಂದು ಕಾಯಿಲೆಗಳು ಹೇಗಿತ್ತು, ಇವಾಗಿನ ಅವ್ರ ಮಟ್ಟ ಹೇಗಿದೆ, ಗುಣಮಟ್ಟ ಎಷ್ಟು ಚೇಂಜ್ ಆಗಿದೆ ಅವ್ರ ಆರೋಗ್ಯದಲ್ಲಿ, ಅಷ್ಟನ್ನು ಕೂಡ ಕೇಳೋಣ. ಹೇಗೆ ರಿಸಲ್ಟ್ ಬಂದಿದೆ ಪ್ರಾಡಕ್ಟ್ಗಳಲ್ಲಿ, ಹಾಗೆ ನಿಮಗೂ ಕೂಡ ಹೇಗೆ ಇದು ಯೂಸ್ಫುಲ್ ಆಗುತ್ತೆ, ನಿಮ್ಮ ಫ್ಯಾಮಿಲಿಗೂ ಕೂಡ ಹೇಗೆ ಬಳಸ್ಬೋದು ಅನ್ನೋದನ್ನ ಅವ್ರ ಬಾಯಲ್ಲಿ ನೀವು ಕೇಳ್ಬೋದು. ಯಾಕಂದ್ರೆ ಇದು ಆರೋಗ್ಯ ಅನ್ನುವಂಥದ್ದು ಇವತ್ತು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂಥದ್ದು. ಹಾಗೆ ಯಾರೋ ಹೇಳಿದ್ದನ್ನ ನಂಬೋದಕ್ಕಿಂತ ನೀವು ಸ್ವತಃ ಅನುಭವಿಸಿ ಕಾಯಿಲೆಯಿಂದ ಹೊರಗಡೆ ಬಂದಿರುವಂತ ವ್ಯಕ್ತಿಯ ಬಾಯಲ್ಲಿ ಆ ಮಾತು ಕೇಳಿದಾಗ ನಿಮಗೂ ಕೂಡ ಗೊತ್ತಾಗುತ್ತೆ ಎಷ್ಟು ನಿಜ ಇದೆ, ಇದು ಎಷ್ಟು ಚೆನ್ನಾಗಿದೆ ಪ್ರಾಡಕ್ಟ್ ಅಂತ ಹೇಳಿ. ಸೊ ಹಾಗಾಗಿ ಅವರ ಪರಿಚಯ ಮಾಡ್ಕೊಳ್ಳೋಣ. ಹೆಸರು ಅಮ್ಮ ನಿಮ್ದು?
ಹೆಸರು ಶಾರದಾ ಅಂತ.
ಓಕೆ, ನಿಮ್ಮೂರು?
ನಮ್ಮೂರು ಬಂಕಾಪುರ ಅಂತ.
ಓಕೆ, ನಿಮ್ಗೆ ಈ ಪ್ರಾಡಕ್ಟ್ ಅನ್ನ ಪರಿಚಯ ಮಾಡಿಸಿದವರು ಯಾರು?
ನಮ್ಮ ತಮ್ಮರಾದಂಥ ಹನ್ಮೇಶ್ ಸರ್ ಮಾಡಿಸಿದ್ದಾರೆ.
ಓಕೆ.
ಅವರಿಗೆ ಅಶ್ವಿನಿ ಮೇಡಮ್ ಅವರು ಈ ಅವಕಾಶನ ಕೊಟ್ಟಿದ್ದಾರೆ.
ಓಕೆ, ಇವರ ಬ್ರದರ್ ಹನುಮೇಶ್ ಸರ್ ಅಂತ ಹೇಳಿ ನಾನು ಅವ್ರಿಗೆ ಪ್ರಾಡಕ್ಟ್ ಅನ್ನ ರೀಚ್ ಮಾಡಿದೆ. ಅದಾದ್ಮೇಲೆ ಅವರು ಅವ್ರ ಸಿಸ್ಟರ್, ಒಂದ್ ಸಿಸ್ಟರ್ಗೆ ಶಾರದಮ್ಮ ಅವ್ರಿಗೆ ಪ್ರಾಡಕ್ಟ್ ಅನ್ನ ರೀಚ್ ಮಾಡಿದ್ದಾರೆ. ಓಕೆ, ಈ ಪ್ರಾಡಕ್ಟ್ ರೀಚ್ ಮಾಡೋ ಸಮಯದಲ್ಲಿ ಇವ್ರಿಗೆ ಯಾವ ತರ ಪ್ರಾಬ್ಲಮ್ ಇತ್ತು ಅಂತ ಕೇಳೋಣ. ಏನ್ ಪ್ರಾಬ್ಲಮ್ ಇತ್ತಮ್ಮ ಅವಾಗ ನಿಮ್ಗೆ?
ನಮಗೆ 3 ತಿಂಗಳಾಗಿತ್ತು, ನಿದ್ದೆ ಇದ್ದಿಲ್ಲ.
ಓಕೆ.
ರಾತ್ರಿನೂ ನಿದ್ದೆ ಇಲ್ಲ, ಹಗಲು ನಿದ್ದೆ ಇಲ್ಲ.
ಓಕೆ.
ಮತ್ತು ಈ ಕೈಗಳೆಲ್ಲ ಕ್ರ್ಯಾಕ್ ಆಗಿದ್ವು.
ಓಕೆ.
ಒಂದು ಸುಸ್ತು ಭಾಳ ಇತ್ತು.
ಓಕೆ.
ಬೆವರೋದು ಭಾಳ ಇತ್ತು.
ಓಕೆ.
ಒಟ್ಟ ಒಂದು ನಿಂತು ಗ್ಯಾಸಿನ ಕಡೆ ಏನಾರ ಕೆಲಸ ಮಾಡ್ಬೇಕಂದ್ರೆ ಇಲ್ಲಿಂದನೇ ಜಗ್ತಿದ್ವೆಲ್ಲ, ಕಾಲೆಲ್ಲ ಜಗ್ತಿದ್ವು.
ಓಕೆ.
ಇವಾಗ 15 ದಿವಸ ಆಯ್ತು ಇದು ಬೆಡ್ ಯೂಸ್ ಮಾಡಕತ್ತು.
ಓಕೆ.
ಈಗ ಯಾವುದೂ ಇಲ್ಲ. ಇವು ಕೈಗಳೆಲ್ಲ ಕ್ರ್ಯಾಕ್ ಆಗಿ ರಕ್ತ ಬರ್ತಾ ಇತ್ತು, ರಕ್ತ ಸೋರ್ತಾ ಇತ್ತು.
ಓಕೆ.
ತಲೆ ಬಾಚ್ಕೊಳಕ್ಕೂ ಆಗ್ತಾ ಇರಲಿಲ್ಲ, ಊಟ ಮಾಡೋಕ್ಕೂ ಆಗ್ತಾ ಇರಲಿಲ್ಲ, ಕೆಲಸ ಮಾಡೋಕ್ಕೂ ಆಗ್ತಾ ಇರಲಿಲ್ಲ.
ಓಕೆ.
ಅದೆಲ್ಲ ವಾಸಿಯಾಗಿದೆ. ಎಲ್ಲ ಕ್ಲಿಯರ್ ಆಗಿದ್ರಿಂದ ಎಲ್ಲ ಕೆಲಸಗಳನ್ನು ನಾವು ಮಾಡ್ಕೊಂತೀವಿ ಈಗ.
ಓಕೆ.
ಹಾಗಾಗಿ ವಾಷಿಂಗ್ ಮಷೀನು ತಂದಿದ್ದೀವಿ ಇವಾಗ, ಕೆಲಸ ಮಾಡೋಕ್ಕಾಗಲಿಲ್ಲ ಅದಕ್ಕೆ.
ಇವಾಗ ಓಕೆ, ಕೈ ಚೆನ್ನಾಗಿಲ್ಲ ಅಂತ ವಾಷಿಂಗ್ ಮಿಷಿನ್ ತಂದಿರುವಂತ ವ್ಯಕ್ತಿ ಇವತ್ತು ಕೈ ಚೆನ್ನಾಗಾದ್ಮೇಲೆ ಸ್ವತಃ ಅವ್ರ ಬಟ್ಟೆನ ಅವರೇ ಇವತ್ತು ವಾಶ್ ಮಾಡ್ತಾ ಇದ್ದಾರೆ.
ಇವಾಗ ಕೈಲಿಂದನೇ ಬಟ್ಟೆ ಒಗಿತೀವಿ.
ಇದು ಮಿರಾಕಲ್ ರಿಸಲ್ಟ್. ಈ ಪ್ರಾಡಕ್ಟ್ ಜನಗಳಿಗೆ ಬಳಸೋದಕ್ಕೆ ಸೂಕ್ತವಾಗಿದೆಯಮ್ಮ?
ಚೆನ್ನಾಗಿ ನಿದ್ದೆನೂ ಬರ್ತಾ ಇದೆ, ಸೂಕ್ತವಾಗಿದೆ. ನಾವು ನಾಲ್ಕು ಮಂದಿಗೆ ಪರಿಚಯ ಮಾಡಿಕೊಡ್ತೇವೆ, ತಿಳಿಸ್ತಾ ಇದ್ದೇವೆ ಎಲ್ಲರಿಗೂ.
ಓಕೆ.
ಇದನ್ನು ಎಲ್ಲರಿಗೂ ನಾವು ಹೇಳೇ ಹೇಳ್ತೀವಿ ನಮ್ಮ.
ನೀವು ಕೊಟ್ಟಿರೋ ದುಡ್ಡಿಗೆ ಇವತ್ತು ನಿಮ್ಮ ಆರೋಗ್ಯ ಸರಿಯಾಗಿದೆಯಾ?
ನಾವು ತಿಂಗಳ 3,500 ಹಾಕ್ತಿದ್ವಿ ಅಮ್ಮ.
ಓಕೆ.
ತಿಂಗಳ 3,500, 3,500, 3ರಿಂದ 3,500 ರೂಪಾಯಿ ಹಾಕ್ತಿದ್ವಿ ತಿಂಗಳಿಗೊಮ್ಮೆ.
Okay. ಓಕೆ.
ಈಗ ಯಾವುದೂ ಇಲ್ಲ. ಈ ಬೆಡ್ ತೊಗೊಂಡಿಂದ ನಮ್ಗೆ ಯಾವುದು ಕಾಯಿಲೆನೂ ಇಲ್ಲ, ಯಾವ ದವಾಖಾನಿಗೆ ಹೋಗಿಲ್ಲ, ಯಾವ ಮಾತ್ರೆನೂ ನುಂಗ್ತಾ ಇಲ್ಲ.
Okay. ಓಕೆ.
ಎಲ್ಲ ಸರಿಯಾಗಿದೆ, ಆರೋಗ್ಯದಲ್ಲೆಲ್ಲ ಸುಧಾರಣೆ ಆಗಿದೆ.
Okay. ಓಕೆ, ತಿಂಗಳಿಗೆ 3,000ಕ್ಕೂ ಹೆಚ್ಚು ರೂಪಾಯಿನ ಖರ್ಚು ಮಾಡ್ತಿರುವಂತ ವ್ಯಕ್ತಿ ಇವತ್ತು ಒಂದು ದಿನಕ್ಕೆ 10ರಿಂದ 15 ಪೈಸೆ ಖರ್ಚು ಮಾಡೋ ರೂಪದಲ್ಲಿ ಇವತ್ತು ಅವರ ಆರೋಗ್ಯನ ಸರಿ ಮಾಡ್ಕೊಂಡಿದ್ದಾರೆ. ಇದು ಯಾರಿಗೂ ಕೂಡ ಬರ್ಡನ್ ಅಂತ ಅನ್ಸಲ್ಲ. ಕಾಸ್ಟ್ ಜಾಸ್ತಿ ಅನ್ನೋ ವ್ಯಕ್ತಿಗಳಿಗೆ ಇದು ಕಿವಿ ಮಾತು. ನಿಮ್ ಕಡಿಮೆ ಅಮೌಂಟ್ ಅಲ್ಲಿ ಕಡಿಮೆ ಸಮಯದಲ್ಲಿ ನಿಮ್ಮ ಆರೋಗ್ಯವನ್ನ ಸರಿ ಮಾಡ್ಕೊಳ್ಳುವಂತ ವ್ಯವಸ್ಥೆ ಏನಾದ್ರು ಇದ್ರೆ ಅದು ಈ Biotorium ಅಂತ ಹೇಳಿ ಅದ್ಭುತವಾದಂತ ಪ್ರಾಡಕ್ಟ್ ನಮ್ ಜೊತೆಗೆ.